ಹಾಯ್ ಎಲ್ಲರಿಗೂ chinkuruli chinnamma ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಮನೇಲಿ jamun ಮಾಡ್ತಾಯಿದ್ದಾರೆ. ಅದು ಹೇಗಂತ ನೋಡೋಣ ಬನ್ನಿ. ಒಂದು ಲೋಟ ಚಿರೋಟಿ ರವೆ, ಒಂದು ಲೋಟ ಮೈದಾ ಹಿಟ್ಟು, ಅರ್ಧ ಲೋಟ ಹಾಲು. ಈಗ ಇವನ್ನೆಲ್ಲನೂ ಕಲಸಿಕೊಳ್ಳೋಣ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅದನ್ನು ಹೆಂಗೆ ಮಿಕ್ಸ್ ಮಾಡಬೇಕು ಅಂದರೆ, ನೀವು ಚಪಾತಿ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ತೀರಲ್ಲ, ಆ ಥರ ಮಿಕ್ಸ್ ಮಾಡಿಕೊಳ್ಳೋಣ. ನೋಡಿ, ಆ ಥರ ಮಿಕ್ಸ್ ಮಾಡಿ ಇಕ್ಕೊಂಡಾಯಿತು. ಇವಾಗ 5 ಮಿನಿಟ್ಸ್ ಒಂದು ಪ್ಲೇಟಲ್ಲಿ ಮುಚ್ಚಿಕೊಳ್ಳೋಣ. ಇವಾಗ ನಾವು ಒಂದು ಪಾತ್ರೆಯಲ್ಲಿ 5 ಲೋಟ ನೀರು ತಗೊಂಡಿದ್ದೀವಿ. ಆ ನೀರು ತಗೊಂಡಿರೋ ಲೋಟದಲ್ಲೇ 2.5 ಲೋಟ ಸಕ್ಕರೆ ಹಾಕ್ಕೊಂಡಿದ್ದೀವಿ. ಇವಾಗ ಇದನ್ನು ಮೆಜರ್ಮೆಂಟಾಗಿ ಹೇಳ್ತಾ ಇದ್ದೀವಿ. ಸೊ ಯಾಕಂದರೆ ಕೆಲವೊಬ್ರು ಕನ್ಫ್ಯೂಸ್ ಆಗುತ್ತೆ ಎಷ್ಟು ಬೇಕಂತ. ಸೊ ಅದಕ್ಕೋಸ್ಕರ ಮೆಜರ್ಮೆಂಟಾಗಿ ಹೇಳ್ತಾ ಇದ್ದೀವಿ ನಾವು. ಇವಾಗ ನೋಡಿ, ಇದು ಹಾಕ್ಬಿಟ್ಟು ನಾವೀಗ ಏಲಕ್ಕಿನ ಕುಟ್ಟಿಕೊಂಡಿದ್ವಿ. ಕುಟ್ಟಿಕೊಂಡಿರೋಂಥ ಏಲಕ್ಕಿನ ಹಾಕೋಣ. ಈಗ ಹಾಕ್ಬಿಟ್ಟು ನಾವು ಮಾಡಿಕ್ಕಿರೋಂತಹ ಹಿಟ್ಟನ್ನು ಜಾಮೂನು ಶೇಪಲ್ಲಿ ಬರೋಂಗೆ ರೌಂಡ್ ಶೇಪಲ್ಲಿ ಮಾಡಿಕೊಂಡು ಈ ಥರ ಇಕ್ಕೊಳ್ಳೋಣ. ಈ ಥರ ನಾವು ತುಂಬ ಮಾಡಿಕ್ಕೊಂಡಿದ್ದೀವಿ. ಇವಾಗ ನೋಡಿ, ನಾವು ಪಾಕ ಕಾದಿದೆ ಅಂತ ನೋಡೋಣ. ನೋಡಿ, ಇವಾಗ ಕುದೀತಿದೆ ಪಾಕ. ಇದು ಏನು ಪಾಕ ಬರೋ ತನಕ ಏನು ಕಾಯೋದು ಬೇಡ. ಇದು ಸಕ್ಕರೆ ಎಲ್ಲ ಕರಗಿ ಸ್ವಲ್ಪ ಅಂಟಿಸ್ಬೇಕು. ನೋಡಿ, ಇವಾಗ ಹೆಂಗಂತ ತೋರಿಸ್ತೀವಿ. ನೋಡಿ, ಇವಾಗ ಸ್ವಲ್ಪ ಪಾಕನ ತಗೊಂಡು ನೋಡಿ, ಈಗ ಅಂಟಿಸ್ತೈತೆ. ಇಲ್ಲಿ ತನಕ ಮಾಡ್ಕೊಳ್ಳೋಣ. ಇವಾಗ ನಾವು ಮಾಡಿಕೊಂಡಿರೋ ಅಂತಹ ಜಾಮೂನ್ ಹಿಟ್ಟನ್ನು ನೋಡೋಣ. ಇವಾಗ ನೋಡಿ, ಕರೆಕ್ಟಾಗಿ ಜಾಮೂನ್ ಶೇಪಲ್ಲಿ ಬಂದಿದೆ. ಇವಾಗ ಇದನ್ನು ಎಣ್ಣೆಲ್ಲ ಕರ್ಕೊಳ್ಳೋಣ. ಮೊದಲು ಬಾಣಲಿ ಇಟ್ಬಿಟ್ಟು ಸ್ಟವ್ ಹಚ್ತಾ ಇದ್ದೀವಿ. ಇವಾಗ ನಾವು ಸ್ಟವ್ ಹಚ್ಚಿ ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀವಿ ನಾವು. ಇವಾಗ ನಾವು ಮಾಡಿಕೊಂಡಿರೋ ಅಂತಹ ಜಾಮೂನ್ನ ಹಾಕೋಣ ಇದರಲ್ಲಿ. ನೋಡಿ, ಜಾಮೂನ್ ಉಂಡೆಗಳು ಹೆಂಗೆ ಬರ್ತಾಯಿದೆ ಅಂತ. ಈ ಥರ ಬರಬೇಕು. ಈ ಥರ ನಾವೆಲ್ಲ ಎಣ್ಣೆಗೆ ಹಾಕ್ಕೊತೀವಿ. ಈಗ ಹಾಕೊಂಡಾಗಿದೆ. ಇವಾಗ ಎಲ್ಲ ಬ್ರೌನ್ ಶೇಪ್ ಬರಬೇಕು. ಈಗ ಕೆಲವೊಂದು ಸ್ವಲ್ಪ ಲೈಟಾಗಿ ಬ್ರೌನ್ ಶೇಪ್ ಬಂದಿದೆ, ಸ್ವಲ್ಪ ಡಾರ್ಕಾಗಿ ಇನ್ನೂ ಬರಬೇಕು ಬ್ರೌನ್ ಶೇಪು. ಅಲ್ಲಿ ತನಕ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಎಲ್ಲ ಬ್ರೌನ್ ಶೇಪ್ ಬಂದಿದೆ. ಇವಾಗ ನೋಡ್ಬೋದು ನೀವು, ಈ ಥರ ಬ್ರೌನ್ ಶೇಪ್ ಬರಬೇಕು. ಅಲ್ಲಿ ತನಕ ಮಾಡೋಣ. ಇವಾಗ ಇದನ್ನು ಎತ್ತಿಕೊಂಡಿದ್ದೀವಿ ಒಂದು ಪ್ಲೇಟಿಗೆ. ಈ ಥರ ಎಲ್ಲ ಪ್ಲೇಟಿಗೆ ಎತ್ತಿಕೊಳ್ಳೋಣ. ಇವಾಗ ನಾವು ಮಾಡಿರೋಂಥ ಪಾಕ ನೋಡೋಣ. ಪಾಕ ಬಿಸಿ ಇರಬೇಕಾದೇನೆ ನಾವು ಮಾಡಿಕೊಂಡಿರೋಂಥ ಜಾಮೂನ್ ಉಂಡೆಗಳನ್ನ ಈ ಪಾಕದೊಳಗಡೆ ಹಾಕ್ಕೊಳ್ಳೋಣ. ಇವಾಗ ಬಿಸಿ ಬಿಸಿ ಪಾಕಕ್ಕೆ ಹಾಕ್ಕೊಳ್ಳೋಣ. ಇವಾಗ ಇದನ್ನು 10 ಮಿನಿಟ್ಸ್ ಮುಚ್ಚಿಕ್ಕೋಣ. ಈಗ ಸೈಡ್ಗೆ ಇಕ್ಕೋಣ. ಇವಾಗ ನೋಡಿ, 10 ಮಿನಿಟ್ಸ್ ಆಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ವಾವ್! ಜಾಮೂನ್ ಪ್ಯಾಕೆಟ್ ಇಲ್ಲದೆ ಜಾಮೂನ್ ಮಾಡ್ಬೋದು ನೋಡಿ. ಇವಾಗ ನಾವು ಕಟ್ ಮಾಡಿ ತೋರಿಸ್ತಿದ್ದೀವಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು ನೀವು.
ಒಳಗಡೆ ಎಲ್ಲ ಬೆಂದಿದೆ. ಈ ವಿಡಿಯೋ ನೋಡ್ತಿರೋರು ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಟ್ರೈ ಮಾಡಿ, ಕಮೆಂಟು ಮಾಡಿ. ಓಕೆ, ಬಾಯ್. ಟ್ರೈ ಮಾಡಿ.